ಸಿಂಧುರಾಶಿ ನದಿಯ ದಡದಲ್ಲಿ ಕಾವೇರಿಪುರ ಎಂಬ ಚಿಕ್ಕ ಗ್ರಾಮವೊಂದಿತ್ತು. ಆ ಗ್ರಾಮದೊಳಗೆ ಶಿವರಾಮ ಎಂಬ ಬಡ ಮಾಲಿಯೊಬ್ಬನ ಗುಡಿಸಲಿತ್ತು. ಅವನು ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದನು. ಶಿವರಾಮನು ಪ್ರತಿದಿನ ಮಾರುಕಟ್ಟೆಗೆ ಹೂವುಗಳನ್ನು ಮಾರಲು ಹೋಗುತ್ತಿದ್ದನು ಮತ್ತು ಅದರಿಂದ ಬಂದ ಕಡಿಮೆ ಆದಾಯದಿಂದ ತನ್ನ ಕುಟುಂಬವನ್ನು ಕಷ್ಟಪಟ್ಟು ಸಾಕುತ್ತಿದ್ದನು. ಶಿವರಾಮನ ಮನೆಯಲ್ಲಿ ಅವನ ಪತ್ನಿ ಲಕ್ಷ್ಮಿ ಮತ್ತು ಮಗ ಸುರೇಶ ಇದ್ದರು. ಒಂದು ದಿನ ಶಿವರಾಮನು ಬೆಳಿಗ್ಗೆ ಎದ್ದು ಹೂವಿನ ಕೊಟ್ಟಿಗೆಯನ್ನು ತೆಗೆದುಕೊಂಡು ಮಾರುಕಟ್ಟೆಗೆ ಹೊರಟನು. ನಡೆಯುತ್ತಾ ನಡೆಯುತ್ತಾ ಅವನು ಕಾಡಿನ ಮಧ್ಯೆ ತಲುಪಿದನು. ಅಲ್ಲಿ ದಾರಿಯಲ್ಲಿ ಕುಳಿತಿರುವ ಒಬ್ಬ ಸಾಧುವಿನ ಮೇಲೆ ಅವನ ಗಮನ ಬಿತ್ತು.
ಸಾಧು, ಈ ಗಾಢವಾದ ಕಾಡಿನಲ್ಲಿ ಏನು ಮಾಡುತ್ತಿದ್ದೀರಿ? ಏನಾದರೂ ತಿಂದಿದ್ದೀರಾ? ಇಲ್ಲವೇ ಇಷ್ಟು ದಿನ ಹಸಿವಿನಿಂದ ಕುಳಿತಿದ್ದೀರಾ ಎಂದು ಕೇಳಿದನು.
ಮಗು, ಕಳೆದ 2 ದಿನಗಳಿಂದ ನಾನು ಏನನ್ನೂ ತಿಂದಿಲ್ಲ. ನನಗೆ ತುಂಬಾ ಹಸಿವಾಗಿದೆ. ಈ ಜಗತ್ತು ಬಹಳ ಸ್ವಾರ್ಥಿಯಾಗಿದೆ. ನನಗೆ ತಿನ್ನಲು ಏನೂ ಕೊಡುವುದಿಲ್ಲ. ನೀನು ನನಗೆ ಏನಾದರೂ ತಿನ್ನಲು ಕೊಟ್ಟರೆ ನಿನಗೆ ಒಳ್ಳೆಯದಾಗುತ್ತದೆ.
ಸರಿ ಸಾಧು, ಚಿಂತೆ ಇಲ್ಲ. ನನ್ನ ಬಳಿ ಕೆಲವು ರೊಟ್ಟಿಗಳಿವೆ. ಇವನ್ನು ತೆಗೆದುಕೊಂಡು ತಿನ್ನಿರಿ. ನಾನು ಮನೆಯಿಂದ ತಿಂದು ಬಂದಿದ್ದೇನೆ, ಮತ್ತೆ ಮನೆಗೆ ಹೋದ ಮೇಲೆ ತಿನ್ನುತ್ತೇನೆ. ಆದರೆ ನೀವು ಈ ಕಾಡಿನಲ್ಲಿ ಹಸಿವಿನಿಂದ ಕುಳಿತಿದ್ದೀರಿ. ಆದ್ದರಿಂದ ಈ ರೊಟ್ಟಿಗಳು ನಿಮಗೆ ಹೆಚ್ಚು ಅಗತ್ಯವಿದೆ.
ಮಗು, ಎಲ್ಲವೂ ಸರಿಯಿದೆ. ಆದರೆ ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಸಮಸ್ಯೆ ಬರುವುದನ್ನು ನಾನು ಕಾಣುತ್ತಿದ್ದೇನೆ. ನೀನು ನನಗೆ ಬಹಳ ಪ್ರಾಮಾಣಿಕ ಮತ್ತು ದಯಾಳು ವ್ಯಕ್ತಿಯಂತೆ ಕಾಣುತ್ತೀಯ. ಆದ್ದರಿಂದ ನಾನು ನಿನಗೆ ಭವಿಷ್ಯದ ಬಗ್ಗೆ ಒಂದು ದೊಡ್ಡ ಭವಿಷ್ಯವಾಣಿಯನ್ನು ತಿಳಿಸುತ್ತೇನೆ. ನಿನ್ನ ಗ್ರಾಮದ ಮೇಲೆ ಒಂದು ದೊಡ್ಡ ಗಂಡಾಂತರ ಇದೆ.
ಏಕೆ? ಏನಾಯಿತು ಸಾಧುವೇ? ನನ್ನ ಜೀವನದಲ್ಲಿ ಯಾವ ಸಮಸ್ಯೆಯನ್ನು ಕಾಣುತ್ತಿದ್ದೀರಿ? ದಯವಿಟ್ಟು ತಿಳಿಸಿ.
ಮಗು, ಇಂದಿನಿಂದ ಕೆಲವು ದಿನಗಳ ನಂತರ ನಿನ್ನ ಗ್ರಾಮದಲ್ಲಿ ದೊಡ್ಡ ಪ್ರವಾಹ ಬರಲಿದೆ. ಆ ಪ್ರವಾಹದಿಂದ ನಿನ್ನ ಗ್ರಾಮವೆಲ್ಲ ಮುಳುಗಲಿದೆ.
ಈ ಮಾತನ್ನು ಕೇಳಿ ಶಿವರಾಮ ಭಯಭೀತನಾದನು.
ಸಾಧು, ಇದು ನಿಜಕ್ಕೂ ದೊಡ್ಡ ಸಮಸ್ಯೆಯಾಗಿದೆ. ಈ ಪ್ರವಾಹದಿಂದ ತಪ್ಪಿಸಿಕೊಳ್ಳಲು ಯಾವುದಾದರೂ ಮಾರ್ಗವನ್ನು ತಿಳಿಸಿ.
ಮಗು, ನೀನು ಒಳ್ಳೆಯವನು. ನೀನು ನನಗೆ ಸಹಾಯ ಮಾಡಿದ್ದೀಯ ಮತ್ತು ರೊಟ್ಟಿಗಳನ್ನು ಕೊಟ್ಟಿದ್ದೀಯ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ವಿಶೇಷವಾದ ಬಿದಿರಿನ ಕಾಡು ಇದೆ. ಆ ಬಿದಿರು ಸಾಮಾನ್ಯವಾದದ್ದಲ್ಲ. ಅದು ಒಂದು ಚಮತ್ಕಾರಿಯಾದ ಬಿದಿರು. ಆ ಚಮತ್ಕಾರಿಯಾದ ಬಿದಿರಿನಿಂದ ಮನೆಯನ್ನು ಕಟ್ಟು ಮತ್ತು ಅದರಲ್ಲಿ ವಾಸ ಮಾಡಲು ಆರಂಭಿಸು.
ನಿನ್ನ ಗ್ರಾಮದಲ್ಲಿ ಪ್ರವಾಹ ಬಂದಾಗ ಆ ಬಿದಿರಿನ ಮನೆಯು ನೀರಿನ ಮೇಲೆ ತೇಲುತ್ತದೆ.
ಬಹಳ ಧನ್ಯವಾದಗಳು ಸಾಧು, ನೀವು ಈ ಸಮಸ್ಯೆಯ ಬಗ್ಗೆ ಮೊದಲೇ ತಿಳಿಸಿದ್ದಕ್ಕೆ.
ಶಿವರಾಮ್ ಇಷ್ಟು ಹೇಳಿ ಅವನು ಅಲ್ಲಿಂದ ಹೊರಟನು. ದಾರಿಯಲ್ಲಿ ನಡೆಯುತ್ತಾ ಶಿವರಾಮ ತನ್ನ ಮನಸ್ಸಿನಲ್ಲಿ, ಮನೆಯಲ್ಲಿ ಒಂದು ಬಿಡಿ ಕಾಸು ಕೂಡ ಇಲ್ಲ ಮತ್ತು ಸಾಲಗಾರನಿಗೆ ಕೊಡಬೇಕಾದ ಸಾಲವೂ ಇದೆ. ಮೊದಲು ಈ ಹೂವುಗಳನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿಬಿಡುತ್ತೇನೆ, ನಂತರ ಏನು ಮಾಡಬೇಕೋ ಅದನ್ನು ಮಾಡುತ್ತೇನೆ ಎಂದುಕೊಂಡನು. ಶಿವರಾಮ ಮಾರುಕಟ್ಟೆಗೆ ಹೊರಟನು ಮತ್ತು ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ತಲುಪಿದನು.
ಓ ಸಹೋದರ ಸಹೋದರಿಯರೇ, ಹೂವು ತೆಗೆದುಕೊಳ್ಳಿ. ತಾಜಾ ಮತ್ತು ಒಳ್ಳೆಯ ಹೂವುಗಳು ಕೇವಲ 100 ರೂಪಾಯಿಗೆ 1 ಕಿಲೋ ಹೂವು ತೆಗೆದುಕೊಳ್ಳಿ ಎಂದು ಕೂಗಾಡತೊಡಗಿದನು. ಓ ತಾತ, ಹೂವು ತೆಗೆದುಕೊಳ್ಳುವಿರಾ?
ಎಂದು ಒಬ್ಬ ವೃದ್ಧನನ್ನು ಕೇಳಿದನು.
ಹೌದು ಮಗು, ಸ್ವಲ್ಪ ಹೂವು ಕೊಡು. ನನ್ನ ಸೊಸೆ ಇಂದು ದೇವಸ್ಥಾನಕ್ಕೆ ಪೂಜೆಗೆ ಹೋಗುತ್ತಿದ್ದಾಳೆ.
ಎಂದರು ಆ ವೃದ್ಧ. ಶಿವರಾಮ ಆ ವೃದ್ಧನಿಂದ ಹಣ ತೆಗೆದುಕೊಂಡು ಹೂವುಗಳನ್ನು ಕೊಟ್ಟು ಉಳಿದ ಹೂವುಗಳನ್ನು ಮಾರಲು ಮುಂದುವರೆದನು. ಹೂವು ತೆಗೆದುಕೊಳ್ಳಿ, ತಾಜಾ ಮತ್ತು ಒಳ್ಳೆಯ ಹೂವುಗಳು. ಇಂತಹ ತಾಜಾ ಹೂವುಗಳು ಇಡೀ ಮಾರುಕಟ್ಟೆಯಲ್ಲಿ ಬೇರೆಲ್ಲೂ ಸಿಗವು ಎಂದು ಕೂಗಾಡಿದನು. ಕೆಲವೇ ಸಮಯದಲ್ಲಿ ಶಿವರಾಮನ ಎಲ್ಲಾ ಹೂವುಗಳು ಮಾರಾಟವಾದವು. ಇಂದು ಅವನಿಗೆ ಸ್ವಲ್ಪ ಹೆಚ್ಚಿನ ಲಾಭ ಸಿಕ್ಕಿತ್ತು. ಇಂದು ಸ್ವಲ್ಪ ಒಳ್ಳೆಯ ಆದಾಯವಾಯಿತು ಎಂದು ತನ್ನೊಡನೆ ತಾನೇ ಮಾತನಾಡಿಕೊಂಡನು. ಆಗಲೇ ಅವನಿಗೆ ಸಾಧುವಿನ ಮಾತುಗಳು ನೆನಪಾದವು.
ಅಯ್ಯೋ, ನಾನು ಸಾಧುವಿನ ಮಾತನ್ನು ಮರೆತುಬಿಟ್ಟೆ. ಈಗ ಪ್ರವಾಹ ಬರುವ ಮೊದಲೇ ಆ ಬಿದಿರಿನ ಮನೆಯನ್ನು ಕಟ್ಟಬೇಕು. ಇಲ್ಲವಾದರೆ ದೊಡ್ಡ ತೊಂದರೆಯಾಗಬಹುದು.
ಎಂದುಕೊಂಡು ತಕ್ಷಣ ಬಿದಿರನ್ನು ಕಡಿಯಲು ಹೊರಟನು.
ಮತ್ತೆ ಮಳೆ ಶುರುವಾಗಿದೆ. ಈ ರೀತಿಯ ಮಳೆಯಾದರೆ ಎಲ್ಲಾ ಹೊಲಗದ್ದೆಗಳು ಮುಳುಗಿ ಹೋಗಬಹುದು.
ಹೌದು ಅಮ್ಮ, ಎಲ್ಲವೂ ಮುಳುಗಿದರೆ ನಾವು ಎಲ್ಲಿ ವಾಸಿಸುವೆವು?
ನಾನೂ ಇದನ್ನೇ ಯೋಚಿಸುತ್ತಿದ್ದೇನೆ ಮಗು. ನಾವು ವಾಸಿಸುವ ಸ್ಥಳ ತುಂಬಾ ತಗ್ಗಿನ ಪ್ರದೇಶದಲ್ಲಿದೆ. ನನಗೆ ತುಂಬಾ ಭಯವಾಗುತ್ತಿದೆ. ನಾವೆಲ್ಲರೂ ಮುಳುಗಿ ಸಾಯುವೆವೇ? ಗೊತ್ತಿಲ್ಲ ಮಗು. ಇನ್ನು ಮುಂದೆ ದೇವರು ಏನು ಬಯಸುತ್ತಾನೋ ಅದೇ ಆಗುತ್ತದೆ. ನಿನ್ನ ತಂದೆ ಇನ್ನೂ ಮನೆಗೆ ಬಂದಿಲ್ಲವೇ ಎಂದು ನೋಡು. ನಾನು ಒಲೆಯಲ್ಲಿ ಊಟ ಮಾಡಿಬಿಡುತ್ತೇನೆ. ಅವನಿಗೆ ಬಂದ ತಕ್ಷಣ ಹಸಿವಾಗಿರುತ್ತದೆ.
ಆಗ ಶಿವರಾಮ ಮನೆಗೆ ಬಂದನು. ಲಕ್ಷ್ಮಿ, ಓ ಲಕ್ಷ್ಮಿ, ಎಲ್ಲಿದ್ದೀಯಾ ಎಂದು ಕೂಗಿದನು. ತಡಿ ತಡಿ ಬರುತ್ತಿದ್ದೇನೆ. ಯಾಕೆ ಹೀಗೆ ಕಾಡುಗೋವಿನಂತೆ ಕೂಗುತ್ತಿದ್ದೀಯಾ ಎಂದು ಲಕ್ಷ್ಮಿ ಒಳಗಿಂದ ಕೂಗಿದಳು.
ಸ್ವಲ್ಪ ಸಮಯದ ನಂತರ ಲಕ್ಷ್ಮಿ ಶಿವರಾಮನ ಬಳಿಗೆ ಬಂದಳು.
ನನಗೆ ತಿಳಿದಿತ್ತು, ನೀನು ಮನೆಯ ಬಗ್ಗೆ ಮರೆತು ಬಿಟ್ಟಿದ್ದೀಯಾ ಎಂದು. ಆದರೆ ಈ ಬಿದಿರಿನ ಕಟ್ಟಿಗೆಗಳನ್ನು ಏಕೆ ತಂದಿದ್ದೀಯಾ? ಇದರಿಂದ ಏನು ಮಾಡಲು ಹೊರಟಿದ್ದೀಯಾ?
ಲಕ್ಷ್ಮಿ, ನೀನು ಈ ಭಾರೀ ಮಳೆಯನ್ನು ನೋಡುತ್ತಿದ್ದೀಯಲ್ಲವೇ? ಈ ಬಿದಿರಿನ ಕಟ್ಟಿಗೆಗಳೇ ನಮ್ಮನ್ನು ಈ ಮಳೆಯಿಂದ ರಕ್ಷಿಸಲಿವೆ.
ಅಯ್ಯೋ, ನೀನು ಹುಚ್ಚನಾಗಿಲ್ಲವೇ? ಈ ಬಿದಿರಿನ ಕಟ್ಟಿಗೆಗಳು ನಮ್ಮನ್ನು ಮಳೆಯಿಂದ ಹೇಗೆ ರಕ್ಷಿಸುತ್ತವೆ? ಏನೆಲ್ಲ ಮಾತಾಡುತ್ತೀಯಾ?
ಲಕ್ಷ್ಮಿ, ನಗಬೇಡ. ಯಾವ ವಸ್ತು ಯಾವಾಗ ಕೆಲಸಕ್ಕೆ ಬರುತ್ತದೆ ಎಂದು ನಮಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿಲ್ಲ. ಲಕ್ಷ್ಮಿ, ನಾನು ಉಳಿಗೆತ್ತಿರಿನ ಮನೆಯನ್ನು ಕಟ್ಟಲಿದ್ದೇನೆ. ಲಕ್ಷ್ಮಿ, ನಮ್ಮ ಗ್ರಾಮದ ಮೇಲೆ ಒಂದು ದೊಡ್ಡ ಪ್ರವಾಹ ಬರಲಿದೆ. ಆದರೆ ನೀನು ಚಿಂತೆ ಮಾಡಬೇಡ. ಸಮಯ ಬಂದಾಗ ನಾನು ಎಲ್ಲವನ್ನೂ ತಿಳಿಸುತ್ತೇನೆ. ಜನರ ಮಾತುಗಳಿಗೆ ಗಮನ ಕೊಡಬೇಡ. ಅವರು ಯಾವಾಗಲೂ ಯಾರಾದರೂ ಒಬ್ಬರ ಬಗ್ಗೆ ಮಾತನಾಡುತ್ತಲೇ ಇರುತ್ತಾರೆ. ಹೋಗಿ, ನಾನು ಕೇಳಿದ ಕೊಡಲಿಯನ್ನು ತಂದುಕೊಡು.
ನೀನು ಯಾವ ಪ್ರವಾಹದ ಬಗ್ಗೆ ಮಾತನಾಡುತ್ತಿದ್ದೀಯಾ? ಸಮಯ ಬಂದಾಗ ತಿಳಿಸುವೆ ಎಂದು ಹೇಳುತ್ತೀಯಾ. ಈಗಲೇ ಕೊಡಲಿಯನ್ನು ತಂದುಕೊಡುತ್ತೇನೆ. ನಿನಗೆ ಏನು ಬೇಕಾದರೂ ಮಾಡಿಕೋ.
ಶಿವರಾಮ ಕೊಡಲಿಯನ್ನು ತೆಗೆದುಕೊಂಡು ಬಿದಿರಿನ ಕಟ್ಟಿಗೆಗಳನ್ನು ಕತ್ತರಿಸಲು ಆರಂಭಿಸಿದನು. ಆಗ ಅವನ ಸ್ನೇಹಿತ ಕೃಷ್ಣಪ್ಪ ಬಂದನು.
ಏನು ಶಿವರಾಮಣ್ಣ, ಇಷ್ಟು ಶ್ರದ್ಧೆಯಿಂದ ಏನು ಮಾಡುತ್ತಿದ್ದೀಯಾ?
ಏನಿಲ್ಲ ಅಣ್ಣ, ಭವಿಷ್ಯಕ್ಕಾಗಿ ಕೆಲಸ ಮಾಡುತ್ತಿದ್ದೇನೆ.
ಭವಿಷ್ಯಕ್ಕಾಗಿ ಕೆಲಸ ಎಂದರೆ ಏನು? ನನಗೆ ಏನೂ ಅರ್ಥವಾಗಲಿಲ್ಲ.
ಹೌದು ಅಣ್ಣ, ಭವಿಷ್ಯದ ಬಗ್ಗೆ ಯೋಚಿಸುವುದು ಬುದ್ಧಿವಂತನ ಕೆಲಸವಲ್ಲವೇ? ಈ ಬಿದಿರಿನ ಕಟ್ಟಿಗೆಗಳಿಂದ ಮನೆ ಕಟ್ಟಲು ಪ್ರಯತ್ನಿಸುತ್ತಿದ್ದೇನೆ. ನಗಬೇಡ ಕೃಷ್ಣಪ್ಪ ಅಣ್ಣ, ಒಂದು ದಿನ ನೀನು ನನ್ನಿಂದ ಸಹಾಯ ಕೇಳಬೇಕಾಗಬಹುದು.
ಇಲ್ಲ ಶಿವರಾಮಣ್ಣ, ನನ್ನ ಜೀವನದಲ್ಲಿ ಅಂತಹ ಕೆಟ್ಟ ದಿನ ಎಂದಿಗೂ ಬರುವುದಿಲ್ಲ. ಈಗ ಈ ಮನೆಯಿಂದ ನೀನು ಏನು ಮಾಡುವೆ?
ಆದರೆ ಶಿವರಾಮ ಅವನ ಮಾತುಗಳಿಗೆ ಗಮನ ಕೊಡದೆ ತನ್ನ ಕೆಲಸವನ್ನು ಮುಂದುವರಿಸಿದನು.
ಈಗಿಂದಲೇ ಈ ಬಿದಿರಿನ ಮನೆಯನ್ನು ಕಟ್ಟುವುದನ್ನು ನಿಲ್ಲಿಸು, ಇಲ್ಲವಾದರೆ ನಾನು ತವರಿಗೆ ಹೋಗುವೆ.
ಶಿವರಾಮ ಈ ಮಾತುಗಳಿಂದ ಸ್ವಲ್ಪ ದುಃಖಿತನಾದನು. ಆದರೆ ಮತ್ತೆ ಬಿದಿರಿನ ಮನೆಯನ್ನು ಕಟ್ಟಲು ಆರಂಭಿಸಿದನು. ಆಗ ಭಾರೀ ಮಳೆ ಶುರುವಾಯಿತು.
ಸುರೇಶ್, ಮಗು, ಒಳಗಿಂದ ಛತ್ರಿಯನ್ನು ತಕ್ಷಣ ತೆಗೆದುಕೊಂಡು ಬಾ. ಈ ರೀತಿಯ ಮಳೆಯಲ್ಲಿ ನಾನು ತಕ್ಷಣ ಮನೆಯ ಕೆಲಸವನ್ನು ಆರಂಭಿಸಬೇಕು.
ಹೌದು ಅಪ್ಪ, ಒಂದು ಕ್ಷಣ ಕಾಯಿರಿ, ನಾನು ಛತ್ರಿಯನ್ನು ತೆಗೆದುಕೊಂಡು ಬರುತ್ತೇನೆ.
ಸ್ವಲ್ಪ ಸಮಯದ ನಂತರ ಸುರೇಶ ಛತ್ರಿಯನ್ನು ತಂದನು.
ಇಗೋ ಅಪ್ಪ, ಛತ್ರಿ.
ಶಿವರಾಮನು ಬಿದಿರಿನ ಕಟ್ಟಿಗೆಗಳಿಂದ ಮನೆಯನ್ನು ಕಟ್ಟುತ್ತಿರುವುದನ್ನು ನೋಡಿ ಸುರೇಶನಿಗೆ ಕೇಳದೇ ಇರಲಾಗಲಿಲ್ಲ.
ಅಪ್ಪ, ಒಂದು ವಿಷಯವನ್ನು ತಿಳಿಸಿ. ಈ ಮನೆಯನ್ನು ಏಕೆ ಕಟ್ಟುತ್ತಿದ್ದೀರಿ?
ಕೇಳು ಮಗು, ನಮ್ಮ ಮೇಲೆ ಒಂದು ದೊಡ್ಡ ಸಮಸ್ಯೆ ಬರಲಿದೆ. ಸಮಯ ಬಂದಾಗ ನಾನು ಎಲ್ಲವನ್ನೂ ತಿಳಿಸುತ್ತೇನೆ. ನೀನು ಚಿಂತೆ ಮಾಡಬೇಡ.
ಕೆಲವು ದಿನಗಳವರೆಗೆ ಮಳೆಯ ತೀವ್ರತೆಯಿಂದ ಇಡೀ ಗ್ರಾಮವೇ ನೀರಿನಿಂದ ತುಂಬಿತು.
ಓ ದೇವರೇ, ಏನಾಯಿತು? ಈಗ ಇಡೀ ಗ್ರಾಮವೇ ನೀರಿನಲ್ಲಿ ಮುಳುಗಿದೆ. ಈಗ ನಾವು ಎಲ್ಲಿ ಹೋಗುವೆವು? ಮನೆಯೊಳಗೂ ನೀರು ತುಂಬಿದೆ.
ಚಿಂತೆ ಮಾಡಬೇಡ ಮಗು, ನಮ್ಮ ಬಳಿ ಬಿದಿರಿನ ಮನೆ ಇದೆ. ಈ ಮನೆಯನ್ನು ನಾನು ಶೌಕಿಗಾಗಿ ಕಟ್ಟಿಲ್ಲ. ಈಗ ಈ ಪ್ರವಾಹದಿಂದ ರಕ್ಷಣೆಗಾಗಿ ನಾವು ಆ ಮನೆಯಲ್ಲಿ ವಾಸ ಮಾಡುವೆವು.
ನಿಜವಾಗಿಯೂ ಅಪ್ಪ, ನಾವು ಆ ಮನೆಯಲ್ಲಿ ವಾಸ ಮಾಡುವೆವೇ?
ಹೌದು ಮಗು, ನಿನ್ನ ತಾಯಿ ಸಿದ್ಧವಾದರೆ ನಾವು ಆ ಮನೆಯಲ್ಲಿ ವಾಸ ಮಾಡುವೆವು.
ಲಕ್ಷ್ಮಿ ಈ ಎಲ್ಲ ಮಾತುಗಳನ್ನು ಕೇಳುತ್ತಿದ್ದಳು. ಏನಾಯಿತು ಲಕ್ಷ್ಮಿ, ನೀನೇನೂ ಮಾತನಾಡುತ್ತಿಲ್ಲ?
ನಿನ್ನ ಈ ಬಿದಿರಿನ ಮನೆ ಇಲ್ಲದಿದ್ದರೆ ನಾವೆಲ್ಲರೂ ಈ ಪ್ರವಾಹದಿಂದ ರಕ್ಷಣೆಯಾಗುತ್ತಿರಲಿಲ್ಲ. ನಾನು ನಿನಗೆ ಅರಿಯದೆ ಎಷ್ಟೋ ಕೆಟ್ಟ ಮಾತುಗಳನ್ನು ಆಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು.
ಸಾಕು, ಇನ್ನು ಮುಜುಗರ ಮಾಡಬೇಡ. ಅಗತ್ಯವಿಲ್ಲ. ಈ ಮನೆಯಲ್ಲಿ ಇನ್ನು ವಾಸ ಮಾಡಲಾಗದು. ಅಗತ್ಯವಾದ ಸಾಮಾನುಗಳನ್ನು ತೆಗೆದುಕೊಂಡು ಬಿದಿರಿನ ಮನೆಗೆ ಹೋಗೋಣ.
ಇತ್ತ ಗ್ರಾಮಸ್ಥರು ಪ್ರವಾಹದಿಂದ ತೊಂದರೆಗೊಳಗಾಗಿದ್ದರು. ಏನಿದು ಕೆಡವು? ಈ ಪ್ರವಾಹದ ನೀರು ಈಗ ಮನೆಯೊಳಗೂ ತುಂಬಿದೆ. ನೀನೇನೂ ಮಾಡುತ್ತಿಲ್ಲ. ನಾವು ಮಕ್ಕಳೊಂದಿಗೆ ಈ ನೀರಿನಲ್ಲಿ ಮುಳುಗಿ ಹೋಗುವೆವೇ?
ಈಗ ಏನೂ ಸರಿಯಾಗದು. ಹೊರಗೆ ನೋಡು, ಭಾರೀ ಮಳೆಯಾಗುತ್ತಿದೆ. ಇಡೀ ಗ್ರಾಮವೇ ಕೆಟ್ಟ ಸ್ಥಿತಿಯಲ್ಲಿದೆ. ಈಗಲೂ ನಿನಗೆ ಎಲ್ಲವೂ ಸರಿಯಾಗುತ್ತದೆ ಎಂದು ತೋರುತ್ತದೆಯೇ?
ಈಗ ನಾವು ಏನು ಮಾಡಬಹುದು? ನಾಳೆ ಕೆಲವರು ತಮ್ಮ ಮನೆಯನ್ನು ಬಿಟ್ಟು ಬೇರೆ ಗ್ರಾಮಕ್ಕೆ ಹೋಗುವುದನ್ನು ನೋಡಿದೆ. ನಾವು ನನ್ನ ತಾಯಿಯ ಮನೆಗೆ ಕೆಲವು ದಿನಗಳಿಗೆ ಹೋಗೋಣ.
ಕೃಷ್ಣಪ್ಪ ತನ್ನ ಪತ್ನಿಯೊಂದಿಗೆ ಮಾತನಾಡುತ್ತಿರುವಾಗ ತನ್ನ ಕಿಟಕಿಯಿಂದ ದೂರದಲ್ಲಿ ಶಿವರಾಮನ ಬಿದಿರಿನ ಮನೆಯನ್ನು ಕಂಡನು. ಅರೆ, ಏನಿದು? ಇದು ಬಿದಿರಿನ ಮನೆಯಂತಿದೆ. ಇದರರ್ಥ ಶಿವರಾಮ ಅಣ್ಣನ ಮನೆ. ನಾನು ಹೋಗಿ ನೋಡುತ್ತೇನೆ. ಓಯ್ ರಾಮಣ್ಣ ಅಣ್ಣ, ಶಿವರಾಮಣ್ಣ.
ಕೃಷ್ಣಪ್ಪ ಅಣ್ಣ, ಒಳಗೆ ಬಾ. ಇಷ್ಟು ದಿನ ನೀನು ನನ್ನ ಬಿದಿರಿನ ಮನೆಯ ಬಗ್ಗೆ ಕೇಳಿದ್ದೆ, ಒಮ್ಮೆ ಒಳಗೆ ಬಂದು ನೋಡು.
ಅಯ್ಯೋ, ಇದು ಸಂಪೂರ್ಣವಾಗಿ ನಿಜವಾದ ಮನೆಯಂತೆ.
ಹೌದು ಕೃಷ್ಣಪ್ಪ ಅಣ್ಣ, ನಿನ್ನ ಸ್ನೇಹಿತನಾದ ನಾನು ಬುದ್ಧಿಯಿಂದ ಈ ಮನೆಯನ್ನು ಕಟ್ಟಿದ್ದೇನೆ. ಇದರಿಂದಲೇ ಈ ಪ್ರವಾಹದಲ್ಲೂ ನಾವು ಸುರಕ್ಷಿತರಾಗಿದ್ದೇವೆ. ಈ ಮನೆ ಇಲ್ಲದಿದ್ದರೆ ನಾವು ಈ ಭಯಾನಕ ಪ್ರವಾಹದಲ್ಲಿ ಮುಳುಗಿ ಸಾಯುತ್ತಿದ್ದೆವು.
ಸರಿ, ನಾನು ಹೊರಡುತ್ತೇನೆ ಎಂದು ಕೃಷ್ಣಪ್ಪ ಹೊರಟನು.
ಕೃಷ್ಣಪ್ಪ ಮತ್ತು ಸರಸ್ವತಿ ತಮ್ಮ ಮನೆಯ ಚಾವಣಿಯ ಮೇಲೆ ನಿಂತಿರುವಾಗ ಶಿವರಾಮನ ಬಿದಿರಿನ ಮನೆ ತೇಲುತ್ತಾ ಅವರ ಕಡೆಗೆ ಬಂದಿತು. ಕೃಷ್ಣಪ್ಪ ಅಣ್ಣ, ಓ ಕೃಷ್ಣಪ್ಪ ಅಣ್ಣ, ಯಾಕೆ ಅಲ್ಲಿ ನಿಂತಿದ್ದೀಯಾ? ಬೇಗ ಇಲ್ಲಿಗೆ ಬಾ.
ನೋಡು, ದೇವರು ನಮ್ಮ ಮಾತನ್ನು ಕೇಳಿದ್ದಾನೆ. ಅದಕ್ಕೆ ಶಿವರಾಮ್ ಅಣ್ಣನನ್ನು ಕಳುಹಿಸಿದ್ದಾನೆ. ಬಾ, ನಾವು ಶಿವರಾಮ್ ಅಣ್ಣನ ಬಿದಿರಿನ ಮನೆಗೆ ಹೋಗೋಣ.
ನಿಜವಾಗಿಯೂ ಶಿವರಾಮ ಅಣ್ಣ, ನಿನಗೆ ಎಷ್ಟು ಧನ್ಯವಾದ ಹೇಳಲಿ. ನೀನಿಲ್ಲದಿದ್ದರೆ ಈ ಪ್ರವಾಹದ ನೀರಿನಲ್ಲಿ ನಾವು ಮುಳುಗಿ ಸಾಯುತ್ತಿದ್ದೆವು.
ಏನು ಹೇಳುತ್ತಿದ್ದೀಯಾ ಅಣ್ಣ? ಮನುಷ್ಯನು ಮನುಷ್ಯನಿಗಾಗಿಯೇ ಇರುತ್ತಾನೆ.